ಕ್ಯಾಮ್ರಾ ಆನ್ ಮಾಡ್ದೇನೆ ಇವತ್ತು ವೀಡಿಯೋ ಮಾಡಿದ್ದೀನಿ ನಾನು ಮೋಕ್ಷಿತ ಅಲ್ಲ ಮೋಕ್ಷಿತ?
ಹೌದು.
ಹ್ಞೂ ನೋಡಿ ಉಜ್ಜಿಬಿಟ್ಟಿದ್ದಾನೆ ಫೇಸ್ ಕಂಕಿ ತೋರಿಸ್ಬಾರ್ದಂತ ನನಗೆ. ಏನು ಮಾಡಿದ್ವಿ ಮೋಕ್ಷಿತ್ ನಾವೀಗ? ಕ್ಯಾಮ್ರಾ ಆನ್ ಮಾಡಿದ್ರೆ ವೀಡಿಯೋ ಮಾಡಿದ್ದು ಇಷ್ಟೊತ್ತು ತನಕ. ಅಲ್ಲಿಂದ ಇಲ್ಲಿ ತನಕ ಟೀ ತೊಗೊಂಬರೋದು, ಟೀ ಕುಡಿಯೋದೆಲ್ಲ.
ಹೌದು.
ಗುಜ್ಜು ಗುಜ್ಜು ನನ್ನ ಗುಜ್ಜಿದು, ನನ್ನ ಗುಜ್ಜು ನನ್ನ ಗುಜ್ಜು. ಸರಿ ಬೈಸ್ಕೋತು ರಾತ್ರಿ ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಗುಜ್ಜಿ ಉಜ್ಜಿ ಉಜ್ಜಿ ಕೋಪಕ್ಕೆ ಉಜ್ಜೋದು ಚೆನ್ನಾಗಿ ಮುಖ ಅಲ್ಲ ಮಕ್ಷು. ಚಿನ್ನಿ ಚಿನ್ನಿ ಚಿನ್ನ ಮರಿದು. ಟೀ ಕುಡಿಯೋಣ ಇವಾಗ ಮಕ್ಷಿ.
ಆಲಿ.
ಆರಿದೆ.
ಅಲ್ಲಲ್ಲ ಅಲ್ಲಲ್ಲ.
ಅಯ್ಯೋ ಶಿಟ್, ತಗೋ ಕುಡ್ ಆರಿದ್ದೇನೆ, ಅಷ್ಟೇನು ಸುಡ್ತಾ ಇಲ್ಲ. ಠುಮ್ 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 ಠುಮ್. ಸೊ ಅವನಿಗೆ ಏನೋ ಬ್ರೇಕ್ ಸ್ನ್ಯಾಕ್ಸ್ ಮಾಡಿದ್ದೆ, ಇದು ಪೆಪ್ಪರ್ ಸಾಲ್ಟ್ ಎಗ್ ಮತ್ತು ಪಲ್ಯ ಮಾಡಿದ್ದೆ ಆಲೂಗಡ್ಡೆದು, ಅದೇ ಆಲೂಗಡ್ಡೆ ಬೇಕು ಅಷ್ಟೇ ಮಮ್ಮ ಅಂತಂದ. ಮತ್ತು ಮ್ಯಾಂಗೋ ಪೀಸು ಇದಿಷ್ಟು ಸ್ವಲ್ಪ ಸ್ನ್ಯಾಕ್ಸಿಗೆ ಆಗುತ್ತೆ ಅಂತ. ಬರೀ ಸ್ನ್ಯಾಕ್ಸ್ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆನೇ ಆಗ್ತಾಯಿರುತ್ತೆ. ಬ್ರೋಕ್ಲಿ ಮತ್ತು ಚಿ ಏನು ಮಿಕ್ಸರ್ ಕೊಡಿ, ಬನಾನ ಚಿಪ್ಸ್ ಕೊಡಿ ಅಂತಿರ್ತಾನೆ. ಹಂಗೆ ಅದಕ್ಕೆ ಸೊ ಇದನ್ನು ತೆಗೆದಿಟ್ಬಿಟ್ಟೆ, ಎಲ್ಲ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಇದು ಓಕೆ, ಬ ಪೊಟ್ಯಾಟೊನೂ ಜಾಸ್ತಿ ಕೊಡೋಲ್ಲ, ಯಾವಾಗಲಾದರೂ ಸಾಗು ಮಾಡಿದೆ ಅದರಿಂದನೇ ತೆಗೆದು ಇವತ್ತಿನ ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ಈಸಿ ಅನ್ನಿಸ್ತು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸ ಶೇರ್ ಮಾಡಿ, ಲೈಕ್ ಮಾಡಿ. Thank you so much. So ಅದಾದಮೇಲೆ ಲಂಚ್ಗೆ ಏನು ಮಾಡೋದು ಅಂತ ಯೋಚನೆ ಆಗಿತ್ತು. ಜ್ಯೂಸ್, ವಾಟರ್ ಮೆಲನ್ ಜ್ಯೂಸ್ ಮಾಡಿದೆ. ಮತ್ತು ಆಲೂಗಡ್ಡೆ ಸಾಗು ಇತ್ತಲ್ಲ, ಅದಕ್ಕೆ ಸ್ವಲ್ಪ ಅಕ್ಕಿ ರೊಟ್ಟಿ ಮಾಡಿಕೊಟ್ಟಿದ್ದೆ ಇವತ್ತು. ಮಾಡಿಟ್ಟಿದ್ದೆ, ಅಷ್ಟಾಯ್ತು ಆಯಿತು. ಅದನ್ನು ತಿಂದು ಮತ್ತು ಬರೀ ಸಾಗು ಬೇಡ, ಬರೀ ತುಪ್ಪ ಹಾಕಿ ರೋಲ್ ಮಾಡಿಕೊಡಿ ಅಂತಾನೆ. ಅದನ್ನು ತಿಂದು ಜ್ಯೂಸ್ ಕುಡಿದು ಆಟ ಆಡ್ಕೊಂಡಿರ್ತಾನೆ ಅಷ್ಟೇ. ಮೊಬೈಲ್ ನೋಡ್ಕೊಂಡಿರ್ತಾನೆ ಜಾಸ್ತಿ, ಟಿ ವಿನೇ ನೋಡ್ತಾನೆ, ಮೊಬೈಲ್ ಕಮ್ಮಿ, ಟಿ ವಿ ನೋಡ್ತಿರ್ತಾನೆ. ನೀನು ನೀನು ಸ್ಕೂಲ್ ಹತ್ರ ಬರ್ತಾಯಿದೆ ಪಾಪ, ಅಷ್ಟು ಜೊತೆ ಒಂಥರ ಅನ್ನಿಸ್ತಿದೆ. ಸ್ಕೂಲ್ ಕಳ್ಸೋಕ್ಕೆ ಒಂದೊಂದು ಸಲ ಬೇಜಾರಾಗ್ತದೆ ಇವಾಗ.